ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಈ ವಾರ ಕಾರ್ಪೊರೇಟ್ ಆಕ್ಷನ್ ಇರುವಂತಹ ಹಲವಾರು ಷೇರುಗಳ ಬಗ್ಗೆ ಒಂದು ಸಣ್ಣ ಮಾಹಿತಿಯನ್ನ ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ಲಾಸ್ಟ್ ವೀಕ್ ಬೋನಸ್ ಹಾಗೂ ಸ್ಪ್ಲಿಟ್ ಮಾಡ್ತಿರುವಂತ ಕಂಪನಿಗಳ ವಿಡಿಯೋ ಕವರ್ ಮಾಡಿದಾಗ ಕೆಲವರು ಕಮೆಂಟ್ ಮಾಡಿದ್ರೆ ಡಿವಿಡೆಂಡ್ ಕೊಡ್ತಿರುವಂತ ಕಂಪನಿಗಳ ಮಾಹಿತಿಯನ್ನು ಕೊಡಿ ಅಂತ. ಹಾಗಾಗಿ ನಾನು ಇದನ್ನ ಕವರ್ ಮಾಡ್ತಾ ಇದ್ದೀನಿ. ಆದ್ರೆ ಬೋನಸ್, ಸ್ಪ್ಲಿಟ್, ಡಿವಿಡೆಂಡ್ ಈ ಕಾರಣಕ್ಕೆ ಖಂಡಿತ ಸ್ಟಾಕ್ ಗಳನ್ನ ಬೈ ಮಾಡಬೇಡಿ. ಯಾಕಂದ್ರೆ ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ, ಬೋನಸ್, ಸ್ಪ್ಲಿಟ್, ಡಿವಿಡೆಂಡ್ ಎಲ್ಲಾನು ಕೂಡ ಊಟದಲ್ಲಿ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ ಇದ್ದಾಗೆ. ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ ಇದ್ರೂ ಕೂಡ ಊಟ ಆಗುತ್ತೆ, ಅನ್ನ ಸಾಂಬಾರ್ ಇದ್ರು ಸಾಕು, ಅಥವಾ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ ಇಲ್ಲ ಅಂದ್ರೂ ಊಟ ಆಗುತ್ತೆ. ನಮ್ಗೆ ಮೇನ್ ಇಂಪಾರ್ಟೆಂಟ್ ಕ್ಯಾಪಿಟಲ್ ಗೇನ್. ನಾವು ಇನ್ವೆಸ್ಟ್ ಮಾಡಿದ ಅಮೌಂಟ್ ಡಬಲ್ ತ್ರಿಬಲ್ ಆಗೋದು ಇಂಪಾರ್ಟೆಂಟ್. ಕಂಪನಿ ಕೊಡೋ 5 ರೂಪಾಯಿ 10 ರೂಪಾಯಿ ಡಿವಿಡೆಂಡ್ ಮ್ಯಾಟರ್ ಆಗಬಾರ್ದು ನಮ್ಮ ಇನ್ವೆಸ್ಟ್ಮೆಂಟ್. ಬಟ್ ನಾವು ಇನ್ವೆಸ್ಟ್ ಮಾಡಿರುವಂತ ಒಳ್ಳೆ ಕಂಪನಿಗಳು ಡಿವಿಡೆಂಡ್ ಕೊಟ್ಟಾಗ ಅದು ನಮಗೆ ಡಬಲ್ ಧಮಾಕ ಅಂತವನ್ನ ಎಂಜಾಯ್ ಮಾಡಬೇಕು. ಹಾಗೆ ಸ್ಪ್ಲಿಟ್, ಡಿವಿಡೆಂಡ್, ಬೋನಸ್ ಕೂಡ. ಸೊ ಬನ್ನಿ ನೋಡ್ತಾ ಹೋಗೋಣ ಒಂದೊಂದಾಗಿ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಲಿಸ್ಟ್ ಇಲ್ಲಿದೆ, ನೋಡ್ಕೊಳ್ಬಹುದು. ಫಿನೋಟೆಕ್ಸ್ ಕೆಮಿಕಲ್ 1 ರೂಪಾಯಿ 20 ಪೈಸೆ ಡಿವಿಡೆಂಡ್ ಕೊಡ್ತಾ ಇದೆ. ಎಕ್ಸ್ ಡೇಟ್ 26 ಇದೆ ನಾಳೆ. ಅಂದ್ರೆ ಇವ್ಯಾವು ಕೂಡ ನಾಳೆ ತಗೋರಿಗೆ ಅಪ್ಲಿಕಬಲ್ ಆಗೋದಿಲ್ಲ. 26ನೇ ತಾರೀಕಿರೋ. ಗೇಟ್ ವೇ ಡಿಸ್ಟ್ರಿಪಾರ್ಕ್ 75 ಪೈಸೆ, ನ್ಯಾಟ್ಕೋ ಫಾರ್ಮಾ 1 ರೂಪಾಯಿ 25 ಪೈಸೆ, ಸುಪ್ರಜಿತ್ ಇಂಜಿನಿಯರಿಂಗ್ 1 ರೂಪಾಯಿ 10 ಪೈಸೆ, ವೈಬ್ರೆಂಟ್ ಗ್ಲೋಬಲ್ 1 ರೂಪಾಯಿ 25 ಪೈಸೆ. ಎಲ್ಲಾನು ಕೂಡ 26 ex date. Up to last Friday ವರೆಗೂ ಬೈ ಮಾಡಿರೋರಿಗೆ ಡಿವಿಡೆಂಡ್ ಸಿಗುತ್ತೆ, ನಾಳೆ ಬೈ ಮಾಡಿರೋರಿಗೆ ಸಿಗೋದಿಲ್ಲ. ಸೊ ನಾನು ಮೊದಲಿಗೆ ಹೇಳಿದೆ, ಡಿವಿಡೆಂಡ್ ಕೊಡುತ್ತೆ ಅನ್ನೋ ಕಾರಣಕ್ಕೆ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಳೋದಿಲ್ಲ. ಯಾಕಂದ್ರೆ ಎಕ್ಸ್ ಡೇಟ್ ಆ ಪ್ರೈಸ್ ಕೂಡ ಸ್ಟಾಕ್ ಪ್ರೈಸ್ ಅಲ್ಲಿ ಅಡ್ಜಸ್ಟ್ ಆಗುತ್ತೆ, ನಿಮ್ಗೇನು ಲಾಭ ಆಗೋದಿಲ್ಲ. ಬಟ್ ಲಾಂಗ್ ಟರ್ಮ್ ಇಂದ ಹೋಲ್ಡ್ ಮಾಡಿರೋ ಖಂಡಿತ ಲಾಭ ಆಗಿ ಆಗುತ್ತೆ. ಸೊ ಹಾಗೆ ನ್ಯೂ ಲೈಟ್ ಅಪರಲ್ಸ್ EGM ಕೂಡ ಇದೆ, ನಾಳೆ ನೋಡಬಹುದು. TRC systems India limited ನ ಬೋನಸ್ ಇಶ್ಯೂ ಕೂಡ ಇದೆ. 2:1 ರೇಷಿಯೋದಲ್ಲಿ, ಅಂದ್ರೆ ಒಂದು ಶೇರ್ ಇದ್ರೆ ಎರಡು ಶೇರ್ ಬೋನಸ್ ಸಿಗುತ್ತೆ. ಅದು 27ನೇ ತಾರೀಕು ಎಕ್ಸ್ ಡೇಟ್ ಇದೆ. ಅಂದ್ರೆ 26 1 ನಾಳೆ ಸೆಷನ್ ಅಲ್ಲಿ ಬೈ ಮಾಡೋರ್ಗು ಕೂಡ ಸಿಗುತ್ತೆ ಬೋನಸ್. ಆದ್ರೆ ನಾನು ಅಗೇನ್ ರಿಪೀಟ್ ಮಾಡ್ತೀನಿ, ಬೋನಸ್ ಕಾರಣಕ್ಕೆ ಯಾವುದೇ ಸ್ಟಾಕ್ ಅನ್ನು ಬೈ ಮಾಡಬಾರ್ದು. ನೆಕ್ಸ್ಟ್ NMDC dividend ಕೂಡ ಇದೆ, 5 ರೂಪಾಯಿ 75 ಪೈಸೆ, 27ನೇ ತಾರೀಕು ex date. South Indian Bank right issue ಇದೆ 27ನೇ ತಾರೀಕು. ರೈಟ್ ಇಶ್ಯೂ ಬಗ್ಗೆ ಕೆಲವರು ಪ್ರಶ್ನೆ ಮಾಡ್ತಾ ಇದ್ರಿ ಕಮೆಂಟ್ ಸೆಕ್ಷನ್ ಅಲ್ಲಿ. ಅಂದ್ರೆ ಕಂಪನಿ ಈಗಾಗಲೇ ಯಾರೆಲ್ಲ ಕಂಪನಿಯ ಷೇರುಗಳನ್ನ ಹೋಲ್ಡ್ ಮಾಡಿರ್ತಾರೋ ಅವರಿಗೆ ಡಿಸ್ಕೌಂಟ್ ಅಲ್ಲಿ ತನ್ನ ಷೇರುಗಳನ್ನ ಕೊಡುತ್ತೆ. ಸೊ ಇದರ ಡೀಟೇಲ್ಸ್ ಅನ್ನ ಸ್ವಲ್ಪ ನೋಡೋದಾದ್ರೆ ಸೌತ್ ಇಂಡಿಯನ್ ಬ್ಯಾಂಕ್ ನೋಡಬಹುದು. ಇಶ್ಯೂ ಓಪನ್ ಮಾರ್ಚ್ 6ರಿಂದ ಮಾರ್ಚ್ 20ರವರೆಗೂ ಇರುತ್ತೆ. ಆಗ ನೀವು ಅಪ್ಲೈ ಮಾಡಬಹುದು. ಹೇಗೆ IPO ಗೆ ಅಪ್ಲೈ ಮಾಡ್ತೀರೋ ಅದೇ ರೀತಿ ಒಂದು ವಿಂಡೋ ಓಪನ್ ಆಗುತ್ತೆ ನಿಮ್ಮ ಬ್ರೋಕರ್ ಅಪ್ಲಿಕೇಶನ್ ಅಲ್ಲಿ. ಸೊ ಥ್ರೂ ಅದ್ರ ಮೂಲಕ ನೀವು ಅಪ್ಲೈ ಮಾಡಬಹುದು. ₹22 ಪರ್ ಶೇರ್ ಆಫರ್ ಮಾಡಿದೆ ಕಂಪನಿ. ಜೊತೆ ನಾಲ್ಕು ಶೇರ್ ಇದ್ರೆ ಒಂದು ಶೇರ್ ನಿಮಗೆ ರೈಟ್ ಇಶ್ಯೂ ಆಗಿ ಸಿಗುತ್ತೆ. ಆದ್ರೆ ಅದಕ್ಕೆ 22 ರೂಪಾಯಿ ನೀವು ಕೊಡಬೇಕಾಗುತ್ತೆ. ಇನ್ ಕೇಸ್ ನಿಮ್ಮ ಹತ್ರ 40 ಶೇರ್ಸ್ ಇದ್ರೆ 10 ಶೇರ್ಸ್ ರೈಟ್ ಇಶ್ಯೂ ಆಗಿ ಸಿಗುತ್ತೆ. ಅದಕ್ಕೆ 220 ರೂಪಾಯಿ ಪೇ ಮಾಡಬೇಕಾಗುತ್ತೆ ಕೂಡ. ಅಂದ್ರೆ ಸ್ಟಾಕ್ ಪ್ರೈಸ್ ಎಷ್ಟಿದೆ ಅಂತ ನಾವು ನೋಡೋದಾದ್ರೆ ನೋಡಬಹುದು, 36 ರೂಪಾಯಿ ಇದೆ ಸೌತ್ ಇಂಡಿಯನ್ ಬ್ಯಾಂಕ್ ನ ಸ್ಟಾಕ್ ಪ್ರೈಸ್. ಆದ್ರೆ ಕಂಪನಿ ಆಫರ್ ಮಾಡಿರೋದು ₹22 ಪರ್ ಶೇರ್. ಅಂದ್ರೆ ಈಗಾಗಲೇ ಯಾರೆಲ್ಲ ಸೌತ್ ಇಂಡಿಯನ್ ಬ್ಯಾಂಕ್ ಶೇರ್ ಅನ್ನು ಹೊಂದಿರ್ತಾರೋ ಅವ್ರಿಗೆಲ್ರಿಗೂ ಕೂಡ ಈ ಆಫರ್ ಸಿಗುತ್ತೆ. 27ನೇ ತಾರೀಕು ಎಕ್ಸ್ ಡೇಟ್ ಇದೆ. 27ನೇ ತಾರೀಕು ಯಾರೆಲ್ಲ ಪೋರ್ಟ್ಫೋಲಿಯೋದಲ್ಲಿ ಸೌತ್ ಇಂಡಿಯನ್ ಬ್ಯಾಂಕ್ ಇರೋದು ಅವ್ರಿಗೆಲ್ರಿಗೂ ಕೂಡ ರೈಟ್ ಇಶ್ಯೂ ಸಿಗುತ್ತೆ. ಅವ್ರು ಬೇಕಿದ್ರೆ ಅಪ್ಲೈ ಮಾಡಬಹುದು, ಅಪ್ಲೈ ಮಾಡದೇನು ಕೂಡ ಇರ್ಬೋದು. ಆದ್ರೆ ಟೈಮ್ಸ್ ಏನಾಗುತ್ತೆ, ಸ್ಟಾಕ್ ಪ್ರೈಸ್ ಕೂಡ ಅಡ್ಜಸ್ಟ್ ಆಗುತ್ತೆ. ಹಾಗಂತ ಎಕ್ಸಾಕ್ಟ್ 22ಕ್ಕೆ ಬರುತ್ತೆ ಅಂತಲ್ಲ, 36ರಲ್ಲಿ ಇರೋದು 32ಕ್ಕೆ ಬರ್ಬೋದು, 33ಕ್ಕೆ ಬರ್ಬೋದು, 30ಕ್ಕೂ ಬರ್ಬೋದು, ಅಥವಾ ಅದಕ್ಕಿಂತ ಒಳಗಡೆ ಕೂಡ ಬರ್ಬೋದು ಅಂತ ಚಾನ್ಸಸ್ ಕೂಡ ಇರುತ್ತೆ. Some time exact issue price ವರೆಗೂ ಬಂದ್ಬಿಡುತ್ತೆ. ಬಟ್ ಇಲ್ಲಿ ತುಂಬಾ ಡಿಫರೆನ್ಸ್ ಇದೆ. ಹಾಗಾಗಿ ಅಂತ ದೊಡ್ಡ ಮಟ್ಟದ ಅಡ್ಜಸ್ಟ್ಮೆಂಟ್ ಅನ್ನ ನಾವು ನೋಡ್ಲಿಕ್ಕೆ ಸಿಗೋದು ಡೌಟ್. ಮೇ ಬಿ ಒಂದ್ 5-6 ರೂಪಾಯಿ ಕಡಿಮೆ ಆದ್ರೆ ಅದೇ ಹೆಚ್ಚು ಅನ್ಸುತ್ತೆ. ಬಟ್ ನೋಡೋಣ, ಯಾಕಂದ್ರೆ ಇದು ಮಾರ್ಕೆಟ್ ಯಾವ್ದನ್ನು ನಾವು ಅಂದ್ಕೊಂಡಂಗೆ ಮಾರ್ಕೆಟ್ ಕೊಡೋದಿಲ್ಲ. ಸೊ ಹಾಗಾಗಿ ಫೈನಲ್ ಹೇಗಿರುತ್ತೆ ಅಂತ ನೋಡ್ಬೇಕಾಗುತ್ತೆ. ನೆಕ್ಸ್ಟ್ 5M industries, ಇದ್ರ ಬಗ್ಗೆ ಡೀಟೇಲ್ ವಿಡಿಯೋ ಈಗಾಗಲೇ ನಾನು ಮಾಡಿದ್ದೆ. 1:1 ರೇಷಿಯೋದಲ್ಲಿ ಬೋನಸ್ ಅನ್ನ ಕೊಡ್ತಾ 28 ಎಕ್ಸ್ ಡೇಟ್ ಇರುತ್ತೆ. 27ನೇ ತಾರೀಕುವರೆಗೂ ಕೂಡ ಬೈ ಮಾಡೋರಿಗೆ ಕಂಪನಿಯ ಬೋನಸ್ ಶೇರ್ಸ್ ಸಿಗುತ್ತೆ, ಎಲ್ಲರೂ ಎಲಿಜಿಬಲ್ ಆಗ್ತಾರೆ. ಆದ್ರೆ ಬೋನಸ್ ಕಾರಣಕ್ಕೆ ಸ್ಟಾಕ್ ಅನ್ನ ಬೈ ಮಾಡಬೇಡಿ, ಬೈ ಮಾಡಬೇಡಿ, ಬೈ ಮಾಡಬೇಡಿ. ನಾನು ಮತ್ತೊಮ್ಮೆ ಮಗದೊಮ್ಮೆ ರಿಪೀಟ್ ಮಾಡ್ತಾನೆ ಇರ್ತೀನಿ. ಕಂಪನಿಯ ಬಿಸ್ನೆಸ್ ಇಷ್ಟ ಆಯ್ತು ನೀವು ಬೈ ಮಾಡಿ, ಅದು ಬೇರೆ ವಿಚಾರ. But bonus split dividend buy ಮಾಡ್ಲಿಕ್ಕೆ ಕಾರಣ ಆಗಬಾರ್ದು. ನೆಕ್ಸ್ಟ್ ಸೌತ್ ವೆಸ್ಟ್ ಪಿನಾಕಲ್ 25 ಪೈಸೆ ಡಿವಿಡೆಂಡ್ ಇದೆ, 28ನೇ ತಾರೀಕು ಎಕ್ಸ್ ಡೇಟ್. ಬಜಾಜ್ ಆಟೋದು ಬೈಬ್ಯಾಕ್ ಆಫ್ ಶೇರ್ಸ್ 29ನೇ ತಾರೀಕು ಎಕ್ಸ್ ಡೇಟ್ ಇದೆ. ಈಗಾಗಲೇ ಬೈಬ್ಯಾಕ್ ಬಗ್ಗೆ 2 ಸಲ ಡೀಟೇಲ್ ವಿಡಿಯೋ ಮಾಡಿದ್ದು, ಅದನ್ನ ನೋಡಿರೋರಿಗೆ ಗೊತ್ತಿರುತ್ತೆ. ಹಾಗೆ ಬಿರ್ಲಾ ಪ್ರಿಸಿಷನ್ ಟೆಕ್ನಾಲಜಿ ಡಿವಿಡೆಂಡ್ ಕೊಡ್ತಾ ಇದೆ ಜಸ್ಟ್ 5 ಪೈಸೆ. ಇದೆಷ್ಟು ಸಣ್ಣ ಕಂಪನಿ ಅಂತ ನೀವೇ ತಿಳ್ಕೊಳ್ಬಹುದು. ಅದಕ್ಕಾಗಿನೇ ನಾನು ಇವನ್ನ ಕವರ್ ಮಾಡೋದಿಲ್ಲ ಯೂಶುವಲಿ. ಕೆಲವರು ಏನ್ ಮಾಡ್ತಾರೆ, ನೋಡ್ಬಿಡ್ತಾರೆ, ಸಡನ್ ಆಗಿ ಬೈ ಮಾಡ್ತಾರೆ. ಅಂತ ಸಮಯದಲ್ಲಿ ಏನು ತಿಳ್ಕೊಳ್ಳದೆ ಹೋಗೋದು ದೊಡ್ಡ ಮಟ್ಟದ ಲಾಸ್ಗೂ ಕೂಡ ಕಾರಣ ಆಗ್ಬೋದು. ಹಾಗಾಗಿ ತಿಳ್ಕೊಂಡೆ ಡಿಸಿಷನ್ ತಗೊಳ್ಬೇಕಾಗುತ್ತೆ ಯಾವುದೇ ಕಂಪನಿ ಆಗಿಲ್ಲ. ನೆಕ್ಸ್ಟ್ ಬೋಧಿ ಟ್ರೀ ಮಲ್ಟಿಮೀಡಿಯಾ 50 ಪೈಸೆ ಡಿವಿಡೆಂಡ್ ಕೊಡ್ತಾ ಇದೆ. ಜುಪಿಟರ್ ವ್ಯಾಗನ್ 30 ಪೈಸೆ ಇದೆ, 29 ಎಕ್ಸ್ ಡೇಟ್. ನಾಕೋಡಾ ಗ್ರೂಪ್ EGM ಇದೆ. ವಿಡ್ಲಿ ರೆಸ್ಟೋರೆಂಟ್ EGM ಇದೆ. ವಿಕ್ಸಿತ್ ಎಂಜಿನಿಯರಿಂಗ್, ಸೊ ಇವತ್ತು ಕೂಡ EGM ಇದೆ. EGM ಅಂದ್ರೆ ಎಕ್ಸ್ಟ್ರಾರ್ಡಿನರಿ ಜನರಲ್ ಮೀಟಿಂಗ್. ವರ್ಷದಲ್ಲಿ ಒಂದ್ಸಲ ಆನ್ಯುವಲ್ ಜನರಲ್ ಮೀಟಿಂಗ್ ಇರುತ್ತೆ. In case additional general meeting arrange ಮಾಡ್ಬೇಕು ಅಂತಂದ್ರೆ ಅದು ಎಕ್ಸ್ಟ್ರಾರ್ಡಿನರಿ ಆಗುತ್ತೆ. ಹಾಗಾಗಿ ಇವೆಲ್ಲ ಅಡಿಷನಲ್ ಮೀಟಿಂಗ್ ಆಗಿರೋದ್ರಿಂದ EGM ಗಳ. ಈ ವಾರ ಇಷ್ಟು ಕಂಪನಿಗಳ ಕಾರ್ಪೊರೇಟ್ ಆಕ್ಷನ್ ಮಾರ್ಕೆಟ್ ಅಲ್ಲಿ ಇದೆ. ಸರಿ ಗೆಳೆಯರೆ, ನಿಮ್ಮ ಕಂಪನಿ ಯಾವ್ದಾದ್ರು ಇದ್ರೆ ಖುಷಿ ಪಡಿ, ಇಲ್ಲ ಅಂದ್ರೆ ಏನು ಮಾಡೋಕ್ಕಾಗೋದಿಲ್ಲ, ಕಂಟಿನ್ಯೂ ಮಾಡಿ. ಹಾಗೆ ನಾನು ಫಸ್ಟ್ ಟೈಮ್ ಈ ತರದ ವಿಡಿಯೋ ಮಾಡ್ತಾ ಇದ್ದೀನಿ, ಹಾಗಾಗಿ ನಿಮ್ಮ ಹತ್ರ ಫೀಡ್ಬ್ಯಾಕ್ ತಗೊಳ್ಳಿಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಈ ರೀತಿಯ ವಿಡಿಯೋ ವೀಕ್ಲಿ ನಿಮ್ಗೆ ಬೇಕು ಅಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಎಸ್ ಅಂತ ಟೈಪ್ ಮಾಡಿ, ನಿಮ್ಗೆ ಬೇಡ ಅನ್ಸಿದ್ರೆ ನೋ ಅಂತ ಟೈಪ್ ಮಾಡಿ. ಯಾಕಂದ್ರೆ ಇದೇನು ಅಷ್ಟು ಯೂಸ್ಫುಲ್ ಕಂಟೆಂಟ್ ಅಲ್ಲ, ಅದು ನನಗೂ ಗೊತ್ತು. ಬಟ್ ತುಂಬಾ ಜನ ಲಾಸ್ಟ್ ವೀಕ್ ಪ್ರಶ್ನೆ ಮಾಡಿದ್ರಿ, ಹಾಗಾಗಿ ನಾನು ಕವರ್ ಮಾಡಿದ್ದೀನಿ. ಇನ್ ಕೇಸ್ ಬೇಕು ಅಂತಂದ್ರೆ ಹೇಳಿ, ವೀಕ್ಲಿ ಒಂದ್ಸಲ ಕಂಟಿನ್ಯೂ ಮಾಡೋಣ. ಇಲ್ಲ ಅಂದ್ರೆ ಆಸ್ your wish ಈ ರೀತಿಯ ವಿಡಿಯೋಗಳನ್ನ ಮಾಡೋದಿಲ್ಲ. ಸೊ ಬೇಕು ಅಂದ್ರೆ ಎಸ್ ಅಂತ ಕಮೆಂಟ್ ಮಾಡಿ, ಬೇಡ ಅಂದ್ರೆ ನೋ ಅಂತ ಕಮೆಂಟ್ ಮಾಡಿ. ಯಾವ್ದು ಜಾಸ್ತಿ ಬರುತ್ತೋ ಅದನ್ನ ನಾನು ಫಾಲೋ ಮಾಡ್ತೀನಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.